ಅಲ್ಲ, ಇನ್ನು ಕುಡ್ಡ ಬಸ್ಯ ಇಲ್ಲೇ ಕುಂತಾನಿವ, ವಿಚಾರ ಮಾಡೋನ್ ತಡಿ.
ನೀ ಕೊಟ್ಟ ಜ್ಞಾನವ, ನೀ ಕೊಟ್ಟ ಗಾನವ, ನೀ ಕೊಟ್ಟ ಜ್ಞಾನವ, ನೀ ಕೊಟ್ಟ ಗಾನವ, ನೀ ಕೊಟ್ಟ ಸೌಖ್ಯವ ಪಡೆದು ಪರರ ನೆನೆದರೆ, ನೀ ಕೊಟ್ಟ ಸೌಖ್ಯವ ಪಡೆದು ಪರರ.
ಬಸ್ಯ.
ಯಾರ?
ನಾನು ಲೇ ನಿಮ್ಮ ಮಾವ.
ಮಾವ.
ಏನು ನಿನ್ನ ಶಾಲು, ಏನು ನಿನ್ನ ರುಮಾಲು, ಏನು ನನ್ನ ಲಿಂಗು, ಏನು ನಿನ್ನ ಇವತ್ತಿ?
ಅರೆ, ಮಾಮ.
ಆ?
ಯಾಕೋ ಮಾವ, ನನ್ ಮೇಲೆ ನಿನಗೂ ಕಣ್ಣ ಬಿತ್ತನ?
ಹೌದು, ಇವತ್ತು ಯಾಕೋ ಬಹಳ ವಿಶೇಷವಾಗಿ ಚೇಂಜ್ ಕಾಣಕತ್ತಿಲ್ಲ ಮಗನ.
ಅದೆಲ್ಲ ಒಂದ್ ಮಜಾ ಕಟ್ಟ.
ಏನು ವಿಶೇಷ ಹೇಳಲಿ ಮಗನ?
ನಾ ಕೇಳಿ ನಿನಗ.
ಏ ಹೇಳಿ, ಅದೇನೈತಿ? ನನ್ ಬಿಟ್ರೆ ನೀ ಏನ್ ಮಾಡ್ತಿ ಹೇಳ ನೋಡುನು.
ಮಾವ, ನಾ ಹೇಳ್ತೀನಿ, ಆದ್ರ ನೀ ಯಾರಿಗೂ ಹೇಳ್ಬಾರ್ದು ಮತ್ತ.
ಏ ಹೇಳಂಗಿಲ್ಲ.
ನಾನು ನಾನು ಮತ್ತ
ಹ್ಮ್. ಹೇಳ್ದೆ.
ಮತ್ತ ಪಿಕ್ಚರ್ ಹೊಂಟೀನಿ.
ಆ ನಿನ್ನ ಪಿಕ್ಚರ್ ಅಂತ ಅದೇ ಪಿಕ್ಚರ್ ಫುಡ್ ನೋಡು ಪಿಕ್ಚರ.
ಅಯ್ಯ
ನಮ್ಮಂತವ್ರ ನೋಡಕ್ ಆಗೋದು ಕಣ್ಣಿದ್ದವ್ರ. ನೀ ಕಣ್ಣಿಲ್ದ ಹೆಂಗ್ ನೋಡ್ತೀವಿ ಓ ಮಗನ?
ಏ ಮಾವ, ಕಣ್ಣಿಲ್ಲಾರ ನೋಡ್ಬಾರ್ದಂತೇಳಿ ಏನಾರ ಸಂವಿಧಾನ ಮಾಡ್ಯಾರ ಯಾರ?
ಇಲ್ಲ.
ಮಾವ, ನಾನು ಹೋಗು ಪಿಕ್ಚರ್ ಅಂತಿಂತ ಅಲ್ಲೋ ಮಾವ.
ಯಾವ್ದಿಲ್ಲ ಮಗನ?
ನಮ್ ಬಸವಣ್ಣ, ನಮ್ಮ ಕಲ್ಯಾಣ ಕ್ರಾಂತಿ ಬಸವಣ್ಣ.
ಹೌದು.
ಅವ್ರ ಪಿಕ್ಚರ್ನ ಇಲ್ಲಿ ಯಾರ ಗದಿನ್ಯಾರು ಹುಬ್ಳಿ ಯಾರು ಸೇರಿಕ್ಯಾಟ ಯಾರೋ, ಹಾ, ಮಂಜುನಾಥ ಗೌಡ ಪಾಟೀಲ್ರಂತ.
ಹ್ಮ್ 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 ಹ್ಮ್.